ಕನ್ನಡಿಗರಿಗೆ ಹೆಮ್ಮೆ ಹಾಗೂ ಕನ್ನಡಕ್ಕೆ ಜಾಗತಿಕ ಖ್ಯಾತಿ ತಂದುಕೊಟ್ಟ ಬೂಕರ್ ಪ್ರಶಸ್ತಿ ವಿಜೇತರು ಪತ್ರಕರ್ತರು ಆಗಿರುವಂತಹ Banu Mushtaq ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಇಂದು ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ನಗರದ ಗಾಂಧಿ ಭವನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರು ಮಾಧ್ಯಮ ಸಲಹೆಗಾರರ ಆದಂತಹ ಕೆವಿ ಪ್ರಭಾಕರ್, ಹಿರಿಯ ಪತ್ರಕರ್ತರಾದಂತಹ GN Mohan, KN Channegowda, Karnataka Gandhi ಸ್ಮಾರಕ ಅಧ್ಯಕ್ಷ ಆದಂತಹ ವೋಡೆ ಪಿ ಕೃಷ್ಣ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದಂತಹ ಆಯಿಷಾ ಖಾನಂ ಅವರು ಭಾಗಿಯಾಗಿದ್ರು.
ವಿಶ್ವದ ಜನರೆಲ್ಲರೂ ಕನ್ನಡದ ಬಗ್ಗೆ ಬೆರಗುಗಣ್ಣಿನಿಂದ ನೋಡುವ ಹಾಗೆ ಕುತೂಹಲದ ಕಣ್ಣಿನಿಂದ Kannada ಭಾಷೆಯನ್ನ ಅರಿಯಬೇಕು ಅತ್ಯಂತ ನಿರೀಕ್ಷೆಯಿಂದ ನೋಡುವಂತಹ ಪ್ರಶಸ್ತಿ ಸಾಹಿತ್ಯ ಲೋಕದಲ್ಲಿ ಮೇರು ಆಗಸದೆತ್ತರಕ್ಕೆ ಏರಿದ್ದರೂ ಕೂಡ ತನ್ನ ಬೇರುಗಳನ್ನ ಭೂಮಿಯಲ್ಲೇ ಗಟ್ಟಿಯಾಗಿ ಸಾಹಿತಿಗಳು ಬೂಕರ್ ಪ್ರಶಸ್ತಿಯನ್ನ ಪಡೆಯುವಂತಾಗಲಿ, ಕನ್ನಡಕ್ಕೆ ಅಂಥ ಒಂದು ಘನತೆಯನ್ನ ಗೌರವವನ್ನ ತಂದುಕೊಡುವಂತಹ ಭರಪೂರ ಚಪ್ಪಾಳೆಗಳು ಧೋ ಧೋ ಎಂದು ಸುರಿಯುವ ಮಳೆಯ ಹಾಗೆ ನಿರಂತರವಾಗಿ ನೊಂದ ಹೇಳಿದ್ದಾರೆ Banu Mushtaq ಅವರು. ಇದು ಸಾಧ್ಯವೇ ನನ್ನಿಂದ ಎಂದು ಪ್ರಯತ್ನಿಸಿ ನೋಡು, ಫಲ ನಿನ್ನದೇ ಎನ್ನುವಂತಹ ಪ್ರೇರೇಪಣೆಯನ್ನ ತುಂಬುವಂತಹ ಬೂಕರ್ ಪ್ರಶಸ್ತಿ ಚಂದ್ರಶೇಖರ ಕಂಬಾರರ ಸಾಲು ನೆನಪಾಗ.
ಹಾಗೂ ಕರ್ನಾಟಕ ಪತ್ರಕರ್ತೆಯರ ಸಂಘದ ಅಧ್ಯಕ್ಷೆ ಪದ್ಮಾ ಶಿವಮೊಗ್ಗ ಹಾಗೂ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿದ Banu Mushtaq ಅವರು ಬೂಕರ್ ಪ್ರಶಸ್ತಿ ಏನಿದೆ ಅದು ಬಂದಿರುವುದು ತುಂಬಾ ಹೆಮ್ಮೆ ಎಂದು ತಮ್ಮ ಅನುಭವವನ್ನ ಹಂಚಿಕೊಂಡ್ರು.
ಮೇಡಮ್ ಹೇಳಿ, ಇವತ್ತು ಬೂಕರ್ ಪ್ರಶಸ್ತಿಗೆ ಭಾಜನಾಗಿದ್ದೀರಾ, ಕನ್ನಡಿಗರಿಗೆ ಸಿಕ್ಕಂತಹ ಹೆಮ್ಮೆಯ ವಿಚಾರ ಇದು, ಏನ್ ಹೇಳ್ತೀರಾ ಈ ಕ್ಷಣದಲ್ಲಿ?
ನೀವೇ ಹೇಳ್ತಾ ಇದ್ದೀರಾ ಕನ್ನಡಿಗರಿಗೆ ಸಿಕ್ಕ ಹೆಮ್ಮೆಯ ವಿಚಾರ ಅಂತ. ಖಂಡಿತವಾಗಿಯೂ ಇದು ಹೆಮ್ಮೆಯ ವಿಚಾರ. ಇದು ನನಗೂ ಕೂಡ ಬಹಳ ಹೆಮ್ಮೆ ಆಗತ್ತೆ, ಅದು ಕನ್ನಡಕ್ಕೆ ಇಂಥ ತುಂಬ ಉತ್ತಮವಾದಂಥ ಒಂದು ಗುರುತಾಯ್ತಲ್ಲ ಅಂತ ಹೇಳ್ಬಿಟ್ಟು.
ಮೇಡಮ್, ಈ ಕೃತಿಯನ್ನ ಇದು ಮಾಡಿದಾಗ ನೀವು ಅನ್ಕೊಂಡಿದ್ರ ಮೇಡಮ್ ಈ ಪ್ರಶಸ್ತಿ?
ಅಂದ್ರೆ ರೊಮೇನಿಯಾ ಮತ್ತೆ ಕನ್ನಡ ಎರಡು ಭಾಷೆಗೆ ಈ ಬಾರಿ ಸಿಕ್ಕ
ಇಲ್ಲ, ರುಮೇನಿಯಾ ಶಾರ್ಟ್ ಲಿಸ್ಟ್ ಆಗಿರಲಿಲ್ಲ, ಬೇರೆ ಆಗಿದ್ವು. ಜಾಪನೀಸ್, ಡ್ಯಾನಿಶ್, ಬೇರೆ ಬೇರೆ ಭಾಷೆಗಳು 6 ಶಾರ್ಟ್ ಲಿಸ್ಟ್ ಆಗಿದ್ವು.
ಮೇಡಮ್,
ರೊಮೇನಿಯಾ ಬರಲಿಲ್ಲ. ರೊಮೇನಿಯಾ ಮೊದಲು ಲಾಂಗ್ ಲಿಸ್ಟ್ ಆಗಿತ್ತಷ್ಟೇ.
ಈ ಪ್ರಶಸ್ತಿಗೆ ನೀವು ಇದು ಮಾಡಿದಾಗ ನೀವು ಅಂದ್ಕೊಂಡಿದ್ರ ನಮಗೆ ಬರುತ್ತೆ ಅಂತ? ಸಹಜವಾಗಿ ಎಲ್ಲರಿಗೂ ಒಂದು ಕುತೂಹಲ ಅನ್ನೋದು ಇರುತ್ತೆ ಸರ್, ಒಂದು ಆ ಸಂಭ್ರಮ ಹೇಗೆ?
ಇಲ್ಲ, ನಾನು ಭಾಳ ನಿರ್ಲಿಪ್ತಳಾಗಿದ್ದೆ ಅದ್ರ ಬಗ್ಗೆ. ಮೊದಲು ಅಲ್ಲಿ ಹೋದ್ಮೇಲೆ ಕನ್ನಡದವ್ರ ಉತ್ಸಾಹ ನೋಡ್ಬಿಟ್ಟು ಅಯ್ಯೋ ಇದು ಯಾಕೆ ಹಿಂಗಾಗ್ತಾ ಇದೆ, ಹೆಂಗಾದ್ರೂ ಮಾಡಿ ಪಡೀಲೇಬೇಕು ಅಂತ ಅನ್ನಿಸ್ಬಿಡ್ತು.
ಹಾ ಹಾ ಬಂದಾಗ ಆ.